ನಮಸ್ತೆ, MTVnews kannada ವಾಹಿನಿಗೆ ಸ್ವಾಗತ. ಅನರ್ಹರ ಬಿಪಿಎಲ್ ಕಾರ್ಡ್ಗಳನ್ನು ಮಾತ್ರ ವಾಪಸ್ ಪಡೆಯಬಹುದು, ಅರ್ಹರ ಕಾರ್ಡ್ಗಳಿಗೆ ತೊಂದರೆ ಇಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟನೆ ಕೊಟ್ಟಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿ, ಬಿಪಿಎಲ್ ಕಾರ್ಡ್ಗಳ ರದ್ದಾಗುತ್ತಿವೆ ಎನ್ನುವ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದೆ, ಬಿಪಿಎಲ್ ಕಾರ್ಡ್ಗಳು ರದ್ದಾಗುತ್ತಿವೆ ಎನ್ನುವ ಪ್ರಶ್ನೆಯೇ ಪೂರ್ತಿ ತಪ್ಪಾಗಿದೆ. ಪತ್ರಕರ್ತರು ಸರಿಯಾಗಿ ತಿಳಿದುಕೊಂಡು ಬರಬೇಕು. ಅನರ್ಹರ ಕಾರ್ಡ್ಗಳನ್ನ ವಾಪಸ್ ಪಡೆಯಬಹುದು ಎನ್ನುವ ಆಲೋಚನೆ ಮಾತ್ರ ನಮ್ಮದಾಗಿದೆ. ಇದನ್ನು ಆಹಾರ ಇಲಾಖೆ ಪರಿಶೀಲಿಸ್ತಾ ಇದೆ. ಇನ್ನೂ ಅಂತಿಮ ತೀರ್ಮಾನ ಆಗಿಲ್ಲ. ಅನರ್ಹರಿಗೆ ಕೊಡಲ್ಲ, ಅರ್ಹರಿಗೆ ತಪ್ಪಿಸಲ್ಲ ಎಂದು ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ರು. ಆದಾಯ ತೆರಿಗೆ ಪಾವತಿಸುವವರಿಗೂ ಸರ್ಕಾರಿ ನೌಕರರಿಗೂ ಬಿಪಿಎಲ್ ಕಾರ್ಡ್ ಕೊಡಬೇಕಾ ಎಂದು ಮರುಪ್ರಶ್ನಿಸಿದ ಸಿಎಂ, ಯಾವ ಕಾರ್ಡ್ಗಳು ರದ್ದಾಗುವುದಿಲ್ಲ, ಅನರ್ಹರಿಂದ ವಾಪಸ್ ಪಡೆಯಬಹುದು, ಅರ್ಹರು ವಂಚಿತರಾಗಬಾರದು ಎಂದಿದ್ದಾರೆ. ನಲವತ್ತು ಪರ್ಸೆಂಟ್ ಕಮಿಷನ್ ಆರೋಪದಿಂದ ಮುಕ್ತರಾಗಿದ್ದೇವೆ ಎನ್ನುವ ಆರ್ ಅಶೋಕ ಮಾತಿನ ಬಗ್ಗೆ ಕೇಳಲಾದ ಪ್ರಶ್ನೆಗೆ ಉತ್ತರಿಸಿ, ಗುತ್ತಿಗೆದಾರ ಸಂಘದ ಅಧ್ಯಕ್ಷರಾಗಿದ್ದ ಕೆಂಪಣ್ಣ ಅವರು ಕೊಟ್ಟ ದೂರಿನ ಆಧಾರದಲ್ಲಿ ನಾವು ತನಿಖೆಗೆ ಸೂಚಿಸಿದ್ವಿ. ಸಾಕ್ಷ್ಯಾಧಾರಗಳ ಕೊರತೆಯಿಂದ ಕೊಲೆ ಆರೋಪಿಗಳು ಬಿಡುಗಡೆ ಆಗ್ತಾರೆ. ಹಾಗಂತ ಕೊಲೆಯೇ ಆಗಿಲ್ಲ ಅಂದ್ರೆ ಅದರಲ್ಲಿ ಅರ್ಥವಿಲ್ಲ. ಕೊಲೆ ನಡೆದಿರುತ್ತೆ, ಸಾಕ್ಷಿಗಳು ಸಾಕ್ಷ್ಯ ಹೇಳಿರುವುದಿಲ್ಲ ಅಷ್ಟೇ ಎಂದಿದ್ದಾರೆ. ಆಪರೇಷನ್ ಕಮಲಕ್ಕಾಗಿ ಕಾಂಗ್ರೆಸ್ ಶಾಸಕರಿಗೆ ತಲಾ ಐವತ್ತು ಕೋಟಿ ಆಫರ್ ನೀಡಲಾಗಿತ್ತು ಎನ್ನುವ ಪ್ರಶ್ನೆಗೆ ಉತ್ತರಿಸಿ, ಬಿಜೆಪಿಯವರು ಆಪರೇಷನ್ ಕಮಲಕ್ಕೆ ಪ್ರಯತ್ನಿಸಿದ್ರು, ವಿಫಲರಾದ್ರು ಎಂದಿದ್ದಾರೆ.
ಎ ಪಿ ಎಲ್ ಕಾರ್ಡ್ ರದ್ದು ಮಾಡಿದ್ರಿಂದ ಸರ್ಕಾರದ ಸೌಲಭ್ಯಗಳು ಆ, ಬ- ಸಿಗಲ್ಲ ಅನ್ನುವಂಥದ್ದು ಆತಂಕದಲ್ಲಿ ಎ ಪಿ ಎಲ್ ಕಾರ್ಡ್ ರದ್ದು.
ಯಾರು ನೀನಿದ್ಯಾ?
ಹೌದು sir, A P L card ರದ್ದು ಮಾಡ್ಯಾರ ಸರ್.
ನೀನು ಎ ಪಿ ಎಲ್ ಕಾರ್ಡ್ ರದ್ದು ಮಾಡಿಲ್ಲ.
ಬಿ ಪಿ ಎಲ್ ರದ್ದು ಮಾಡಿ ಎ ಪಿ ಎಲ್.
ಏ ಥೂ, ಯಾರು ಅನರ್ಹರಿದ್ದಾರೆ ಅವ್ರಿಗೆ ಕೊಡಲ್ಲ ಅಂತ ಹೇಳಿದ್ದೀವಿ ಅಷ್ಟೇ. ಈಗ ನಿನಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಕೊಡಬೇಕಾ? ಆ? ಅಲ್ಲ ರೀ, ಕ- ಕೊಡ್ಬೇಕೇನ್ರಿ?
ಇಲ್ಲ ಇಲ್ಲ ಕೊಡಬಾರ್ದು.
ಆ? ಸರ್ಕಾರಿ ನೌಕರರಾಗಿದ್ರು ಕೊಡಬೇಕಾ?
ಕೊಡಂಗಿಲ್ಲ ಸರ್.
ಅಂತ್ಯವು ಅಂತ್ಯವು ಮಾತ್ರ ಅಷ್ಟೇ. ಅಂತ್ಯವನ್ನ A P L card B P L ಕಾರ್ಡ್ನಿಂದ ಎ ಪಿ ಎಲ್ ಕಾರ್ಡ್ ಮಾಡೋದು.
ಕೆಲವು
ಇನ್ನೂ ಗೊತ್ತಿ ಇನ್ನೂ ಬಂದ್ ಡಿಸಿಷನ್ ತಗೊಂಡಿಲ್ಲ ನಾವು.
ಹಾಂ ಸರ್.
ಆ ಥರ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಇನ್ನೂ ಫುಡ್ ಡಿಪಾರ್ಟ್ಮೆಂಟಿಂದ ಕ್ಯಾಬಿನೆಟ್ಗೆ ಬಂದಿಲ್ಲ, ನಂಬರ್ ಒನ್.
ಹಾಂ ಸರ್.
ನಂಬರ್ ಟೂ, ಆ ಥರ ಏನಾರು ಮಾಡಿದ್ರೆ ಯಾರು ಅರ್ಹರಿದ್ದಾರೆ ಅವರು ಕೊಡಬೇಕು, ಯಾರು ಅನರ್ಹರಿದ್ದಾರೆ ಅವರು ತೆಗೆದಾಕ್ಬೇಕು ಅಷ್ಟೇ.
ಕೆಲವೊಂದೀಗ ಅರ್ಹರಿದ್ದವ್ರದ್ದು ಕ್ಯಾನ್ಸಲ್ ಆಗಿದೆ ಅನ್ನುವಂಥದ್ದು ನಿನ್ನೆ ಗೊತ್ತಾಗಿದೆ.
ಇಲ್ಲ, ಅರ್ಹರಿದ್ದರೆ ಕೊಟ್ಟೇ ಕೊಡ್ತೀವಿ.
ಹಾಂ ಸರ್.
ಅರ್ಹರಿದ್ರೆ ಯಾರಿಗೂ ತಪ್ಪಿಸಲ್ಲ.
ಹಾಂ ಸರ್.
ನಾನು ಭಾಳ ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸನ್ನು ಕೊಟ್ಟಿದ್ದೇನೆ ಫುಡ್ ಆ್ಯಂಡ್ ಸಿವಿಲ್ ಸಪ್ಲೈಸ್ ಡಿಪಾರ್ಟ್ಮೆಂಟ್ನವ್ರಿಗೆ. ಯಾರು ಅರ್ಹ ಅರ್ಹರಿದ್ದಾರೆ ಅವ್ರು ಯಾರು ಕೂಡ ಕೈ ಬಿಡಬಾರ್ದು.
ಸರ್, ಈಗ ಬಿ ಪಿ ಎಲ್ ಕಾರ್ಡ್ ರದ್ದಾದಂತ ಅವರಿಗೆ
ಪುನರ್ ರದ್ದು ಅಂತಿರಲ್ರಿ. ಏಯ್, ಥೂ, ಇದು ಏನ್ರಿ ನೀವು ಸರಿಯಾಗಿ ಮಾತಾಡೋದು ಕಲ್ತ್ಕೊಳ್ರಿ.
ಅನರ್ಹರು ಏನಿದ್ದಾರೆ ಸರ್? ಅಲ್ಲ ಸರ್, ಅನರ್ಹರ ರದ್ದು ಏನ್ ಮಾಡಿ, ಅದೇ ಸರ್, ಅನರ್ಹರನ್ನ ರದ್ದು ಮಾಡ್ತೀರಲ್ಲ, ಆ ರದ್ದು ಮಾಡಿದವರಿಗೆ ಗೃಹಲಕ್ಷ್ಮಿ ಯೋಜನೆ ಆ, ಈ ಎರಡು ಸಾವಿರ ರೂಪಾಯಿ ಕಟ್ಟಾಗುತ್ತಾ ಏನ್ ಸರ್?
ಅನರ್ಹ ಅರ್ಹ ನೋಡಪ್ಪ, ಯಾರು ಅರ್ಹ ಈಗ ಅದಕ್ಕೆ ಬೇರೆ ಇದಿದ್ದಾವೆ, ಮಾನದಂಡಗಳಿದ್ದಾವೆ. ಯಾರಿಗೆ? ಗೃಹಲಕ್ಷ್ಮಿಗೆ ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವ್ರು ಕಟ್ಟಕ್ಕೆ ಕಟ್ಟಕ್ಕೆ ಕೊಡಲ್ಲ ಅವ್ರಿಗೆ ಅಂತ ಹೇಳಿ.
Sir
ಇದು ಬೇರೆ, ಬಿ ಪಿ ಎಲ್ ಕಾರ್ಡ್ಗಳು ಬೇರೆ. ಬಿ ಪಿ ಎಲ್ ಕಾರ್ಡ್ಗೂ ಅದಕ್ಕೂ ಹೋಲಿಕೆ ಮಾಡೋಕ್ಕೆ ಬರಲ್ಲ, ಗೊತ್ತಾಯ್ತಾ?
ಓಕೆ,
ನೀವು ಸುಮ್ಮನೆ ಕನ್ಫ್ಯೂಸ್ ಮಾಡೋಕ್ಕೆ ಹೋಗಬೇಡಿ ಜನಗಳನ್ನ.
ಇಲ್ಲ ಸರ್.
ಕೇಳ್ರಿ, ಜನಗಳು ಕನ್ಫ್ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅರ್ಹರಿಗೆ ತಪ್ಸಲ್ಲ, ಅನರ್ಹರಿಗೆ ಕೊಡಲ್ಲ.
ಸರ್, ಈಗ ಇನ್ನೊಂದು
ವೆರಿ ಸಿಂಪಲ್ ಅಲ್ಲ?
ಹಾಂ ಸರ್.
ಅರ್ಹರಿಗೆ ತಪ್ಸಲ್ಲ, ಅನರ್ಹರಿಗೆ ಕೊಡಬಾರದು ಅನ್ನೋದು ನಮ್ಮ ಉದ್ದೇಶ.
ಅಲ್ಲ ಸರ್, ಅವರಿಗೂ ಗೃಹ
ಪುನಃ ಅದನ್ನೇ ಕೇಳಿದ್ರೆ ಏನು
sir
sir, ಈ
ಪ್ರಯೋಜನ?
sir sir
ಬಿಜೆಪಿಗರು
ಇನ್ನೊಂದು ಸರ್,
ನೀನು ಉತ್ತರ ಆಯ್ತು ನಿಂದ,
sir forty percent
ಇನ್ನೊಂದು ಗುತ್ತಿಗೆದಾರ ಕೆಂಪಣ್ಣ
ಬೇರೆ ಬೇರೆಯವರು
forty percent sir forty percent
sir, ಗುತ್ತಿಗೆದಾರ ಕೆಂಪಣ್ಣ
ನಿಂದಾಯ್ತು, ನಿಂದು ಉತ್ತರ
commission
ಅವರು ಫಾರ್ಟಿ
ಹೇಳಾಯ್ತು.
ಗುತ್ತಿಗೆದಾರ ಫಾರ್ಟಿ ಪರ್ಸೆಂಟ್ ಕಮಿಷನ್ ಆರೋಪ ಐತಲ್ಲ ಸರ್, ಅದು ಲೋಕಾಯುಕ್ತರು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಸರ್.
ಪರ್ಸೆಂಟ್ ಬಗ್ಗೆ ಆರೋಪ ಮಾಡಿದ್ರಲ್ಲ,
ಯಾವುದು
ಬಿಜೆಪಿಗರು ಆರೋಪ ಮುಕ್ತವಾಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಸರ್.
ಬಿಜೆಪಿಯವರು ನಲವತ್ತು ಪರ್ಸೆಂಟ್ ಕಮಿಷನ್.
ನಾನು ನೋಡಿಲ್ಲಪ್ಪ ಇನ್ನು ನಾನು ನೋಡಿ ಆ
ಗುತ್ತಿಗೆದಾರ ಕೆಂಪಣ್ಣ ಅವರು ಕಪ್ಪು ಕೊಟ್ಟಿದ್ರಲ್ಲ ಸರ್, ಗುತ್ತಿಗೆದಾರ ಕೆಂಪಣ್ಣ ಅವರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್ ಫಾರ್ಟಿ ಪರ್ಸೆಂಟ್ ಅಂತ
ಯಾರು ಫಾರ್ಟಿ ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದವರು?
ಅಲ್ಲ ಸರ್, ಬಿಜೆ
ಗುತ್ತಿಗೆದಾರ ಅವರು ದೂರು ಕೊಟ್ಟಿದ್ರಲ್ಲ ಸರ್.
ಫಾರ್ಟಿ ಫಾರ್ಟಿ ಪರ್ಸೆಂಟ್ ವಸೂಲು ಮಾಡ್ತಾ ಇದ್ದಾರೆ ಅಂತ ಹೇಳಿದವ್ರು ಯಾರು?
ಅದೇ ಸರ್, ಕೆಂಪಣ್ಣ ಅವರು ಆರೋಪ ಮಾಡಿ ಕಂಪ್ಲೇಂಟ್ ಕೊಟ್ಟಿರ್ತಾರೆ.
ಕೆಂಪ ಕೆಂಪಣ್ಣ
ಕೆಂಪಣ್ಣವರ ಆರೋಪದ ಮೇಲೆ
ಹೌದು
ಕೆಂಪಣ್ಣ ಪದ್ಮನಾಭ
ಈ ಸರ್ಕಾರ ತಗೊಳ್ತದೆ ಅಂತೇಳಿ ನಾವು ಆರೋಪ ಮಾಡಿದ್ದು,
ಹೌದು ಸರ್,
ಹೌದು ಸರ್, ಹೌದು ಸರ್.
ಗೊತ್ತಾಯ್ತಾ? ಅದ್ರ ಮೇಲೆ ಒಂದು ಕಮಿಷನ್ ಮಾಡಿದ್ದು. ಅದ್ರ ರಿಪೋರ್ಟ್ ನೋಡಿಲ್ಲ ನಾನು. ರಿಪೋರ್ಟ್ ನೋಡಿದ ಮೇಲೆ ಕಾಮೆಂಟ್ ಮಾಡ್ತೀನಿ.
ಕೇಸ್ ಖುಲಾಸೆ ಮಾಡಿದಾರಂತ ಸರ್. ಈಗ ಇವಾಗ ಬಂದಿರೋ ಲೋಕಾಯುಕ್ತರಿಂದ
ಕೇಸ್ ಖುಲಾಸೆ ಮಾಡಿದಾರಂತ ಸುದ್ದಿ ಬಂತು
ಯಾರು ಸುದ್ದಿ ಸುದ್ದಿ ಬಂದದ್ದು ಹೇಳ್ಬೇಡಿ ನೀನು. ಬಿ ಜೆ ಪಿಯವ್ರ ಮಾತು ಕೇಳ್ಕೊಂಡು ಹೇಳ್ತಾ ಇದೀಯಾ.
ಇಲ್ಲ ಇಲ್ಲ ಸರ್.
ಅಲ್ಲ, ಅಧಿಕೃತ ಬಂದಿರೋ ಸರ್ ಅದು ಲೋಕಾಯುಕ್ತ.
ಸುದ್ದಿ ನಾನು ನೋಡಿಲ್ಲ.
ಸರ್, ಆರ್ ಅಶೋಕ್ ಅವರು ಮತ್ತು ಗೋವಿಂದ್ ಕಾರಜೋಳ ಪ್ರೆಸ್ ಮೀಟ್ ಮಾಡಿದ್ದಾರೆ ಸರ್. ಆರೋಪ ಮುಕ್ತವಾಗಿದ್ದೇವೆ ನಾವು ಫೋರ್ಟಿ ಪರ್ಸೆಂಟ್ ಇಂದ ಅಂತ ಹೇಳಿ ಹೇಳಿದ್ದಾರೆ ಸರ್.
ಅದಾಯ್ತಪ್ಪ. ಎಸ್, ಈಗ ಅನೇಕ ವಿಚಾರಗಳು ಸಾಕ್ಷ್ಯಗಳ ಒದಗಿಸ್ ಇಲ್ದಿದೇ ವಜಾ ಆಯ್ತವೆ. ಹಾಗಂತ ಅರ್ಥ ತಪ್ಪೇ ಆಗಿಲ್ಲ ಅಂತಲ್ಲ ಅರ್ಥ. ಈಗ ಮರ್ಡರ್ ಆಗಿರ್ತದೆ, ಎಲ್ರಿಗೂ ಖುಲಾಸೆ ಆಗ್ಬಿಡ್ತದೆ. ಮರ್ಡರ್ ಆಗಿರಲ್ವಾ? ಹಾಂ, ಮತ್ತು ಸಾಕ್ಷಿಗಳಿಲ್ಲ ಅಂತ ಖುಲಾಸೆ ಆಗಿರ್ತದೆ. ನೀವು ಸ್ವಲ್ಪ ತಿಳ್ಕೋಬೇಕು, ಯಾವಾಗಲೂ ಕಾಮನ್ ಸೆನ್ಸ್ ಅಪ್ಲೈ ಮಾಡಬೇಕು. ಸಿ, ಒಂದು ಕೇಸ್ನಲ್ಲಿ ವಜಾ ಆಗ್ಬಿಟ್ಟ ತಕ್ಷಣ ತಪ್ಪೇ ಆಗಿಲ್ಲ ಅಂತಲ್ಲ, ತಪ್ಪಾಗಿರ್ತದೆ, ಪ್ರೂವ್ ಆಗಿರಲ್ಲ. ನಾನು ಲಾಯರ್ ಆಗಿದ್ದವನು, ಗೊತ್ತಾಯ್ತಾ? ಅನೇಕ ಕೇಸ್ಗಳು ಅಕ್ವಿಟ್ ಅಕ್ವಿಟ್ ಆಗ್ತವೆ. ಯಾಕೆ ಅಕ್ವಿಟ್ ಆಗ್ತವೆ? For want of evidence.
S, ಸಾಕ್ಷಿಗಳು
ಯಾಕಂದರೆ ನಮ್ಮ ಕ್ರಿಮಿನಲ್ ಪ್ರೊಸೀಜರ್ ಕೋಡ್ನಲ್ಲಿ ಇದರಲ್ಲಿ ಜುರಿಸ್ಪ್ರುಡೆನ್ಸ್ನಲ್ಲಿ ಏನು ಹೇಳಿದ್ದಾರೆ ಅಂತಂದರೆ, benefit of doubts should go to accused person. ಏನಂತ ಹೇಳಿದ್ದಾರೆ? ಏನಂತ ಹೇಳಿದಾರೆಯಾ? Benefit of doubts should go to accused person, not to the complainant. ಗೊತ್ತಾಯ್ತಾ? That is the basic basic principle under the criminal procedure code. That is the basic principle under the criminal jurisprudence. You must understand this.
ಸರ್, ಐವತ್ತು ಶಾಸಕರನ್ನ ಐವತ್ತು ಕೋಟಿ ಕೊಟ್ಟು ಬಿಜೆಪಿ ಖರೀದಿ ಮಾಡ್ಕಂತಾರ ತಮ್ಮ ಆರೋಪಕ್ಕೆ ಕಾಂಗ್ರೆಸ್ನಲ್ಲೇ ಅದನ್ನ ಆಫರ್ ಮಾಡ್ಕಂತಾರ ಅನ್ನುವಂಥದ್ದನ್ನ ಬಿಜೆಪಿ
ಬಿಜೆಪಿ ಹೇಳೋದನ್ನ ನನಗೆ ಕೇಳಕ್ಕೆ ನೀನೇ ಆಗ್ಬೇಕಾ?
ಅಲ್ಲ, ನೀವೇ ನಿಮ್ಮ ಆರೋಪ ಅಲ್ಲ
ಕೇಳಪ್ಪ, ನನ್ನ ಆರೋಪ ಬೇರೆ. They have tried but failed. They have tried and failed. ಅದು ಬಿಟ್ಬಿಟ್ಟು ಈಗ ಅದಕ್ಕೆ ನನ್ನ ಮೇಲೆ ಕೇಸ್ ಆಗ ಸುಳ್ಳು ಕೇಸ್ ಹಾಕಕ್ಕೆ ಶುರು ಮಾಡಿದ್ದಾರೆ.
ಸರ್, ಈಗ ಫಾರ್ಟಿ ಪರ್ಸೆಂಟ್ ವಿಚಾರ ಈಗ ನೀವು ಹೇಳಿದ್ರೆ ಹೋಗ್ತೀವಿ, ಆದ್ರೆ ಈ ಸಾಕ್ಷಿ ಇಲ್ದೇನೆ ಆರೋಪ ಮಾಡ್ದಂಗೆ ಆಯ್ತಲ್ಲ ಸರ್ ಎಲ್ಲ ಒಂದ್ ಕಡೆ. ಇದು ಅಂದ್ರೆ ಕೇಸ್ ಸ್ಟ್ಯಾಂಡ್ ಆಗ್ಲಿಲ್ಲ ಅಂದ್ರೆ ವಿತೌಟ್ ಸರಿಯಾದ ಒಂದು ಗಟ್ಟಿಯಾದಂತ ಸಾಕ್ಷಿಗಳು ಇಲ್ದೇನೆ ಆರೋಪ ಮಾಡಿ.
ನೀ ಲಾಯರ?
ಅಲ್ಲ ಸರ್,
ಎಲ್ಲ ಕೇಳದಲ್ಲ ಲಾಯರ್ ಏನಪ್ಪ. ಈಗ ಕಂಪ್ಲೇಂಟ್ ಕೊಟ್ಟಿರ್ತೀವಿ ಯಾವುದೋ ಒಂದು ಕ್ರಿಮಿನಲ್ ಕೇಸಿಗೆ, ಆಗ ಸಾಕ್ಷಿಗಳನ್ನು ಒದಗಿಸಿರ್ತೀವಿ. ಆದರೆ ಆ ಸಾಕ್ಷಿನಲ್ಲಿ ಒಂದೊಂದು ಸಾರಿ ಡೌಟ್ ಬಂದ್ಬಿಡ್ತದೆ. ಆ ಡೌಟು ಬಂದಾಗ ಆ ಬೆನಿಫಿಟ್ ಆಫ್ ಡೌಟ್ಸ್ ಯಾರಿಗೂ ಹೋಗೋದು? ಅಪರಾಧಿಗಳಿಗೂ ಹೋಗ್ತದೆ, ಆರೋಪಿಗಳಿಗೂ ಹೋಗ್ತದೆ. ನಾನು ಅದನ್ನೇ ಹೇಳದ್ದು ನಿಮಗೆ, ಸ್ವಲ್ಪ ತಿಳ್ಕೊತಮ್ಮ.
ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಸರ್, ಮುಳುಗಡೆ ಸಂತ್ರಸ್ತರ ಸಮಸ್ಯೆ.
ಏ ಆಯ್ತು, ಈಗ ನಿಮ್ದು ಆಯ್ತಲ್ಲ ಇವ್ರದ್ದು.
ಮುಳುಗಡೆ ಸಂತ್ರಸ್ತರ ಸಮಸ್ಯೆ ಸರ್, ಇಲ್ಲಿ ಮುಳುಗಡೆ
ಚರ್ಚೆ
ಚರ್ಚೆ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ಚಾಲುಕ್ಯೋತ್ಸವ ಮಾಡ್ತೀವಿ, ಚಾಲುಕ್ಯೋತ್ಸವ ರಥೋತ್ಸವ ಮಾಡ್ತೀವಿ.
ಮಾಡ್ತಾರೆ ಮಾಡ್ತಾರೆ ಅಂತ ಜಿಲ್ಲಿ ಜಿಲ್ಲಾ ಮಂತ್ರಿ ಹೇಳ್ತಾ ಇದ್ದಾರೆ, ಮಾಡ್ತಾರೆ, ಮಾಡ್ತೀವಿ. ಒಬ್ರಿಗೆ ಹೇಳ್ರಿ ಯಾರಾದ್ರು.
ಕೋವಿಡ್ ಅಲ್ಲಿ ಎರಡ್ ನೂರ ಐವತ್ತು ಕೋಟಿ ಹಗರಣದ ವರದಿ ಕೂಡ ಸಲ್ಲಿಕೆ ಆಗಿದೆ ಅಂತಕ್ಕಂಥದ್ದನ್ನ ಈಗಾಗಲೇ ವರದಿ ಸಲ್ಲಿಕೆ ಆಗಕ್ಕೆ ರೆಡಿ ಇದೆ ಸರ್. ಆದ್ರೆ ನಾವು ಯಾವುದೇ ರೀತಿ ಕೋವಿಡ್ ಹಗರಣ ಮಾಡಿಲ್ಲ, ಕಿಟ್ಗಳಲ್ಲಿ ಯಾವುದೇ ರೀತಿ ಹಗರಣ ಆಗಿಲ್ಲ ಅಂತ
ಇನ್ನೇನು ತಪ್ಪು ಮಾಡಿದವರು ನಾವು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೋತಾರ? ಹಾ, ತಪ್ಪು ಮಾಡಿದವರು ತಪ್ಪು ಮಾಡಿದ್ದೀನಿ ನಾನು ಶಿಕ್ಷೆ ಕೊಡಿ ಅಂತ ಕೇಳ್ತಾರ? ತಾಳಪ್ಪ ತಮ್ಮ, ಇವ್ರು ಈ ಕಡೆ ಕೇಳ್ತಾ ಇದ್ದಾರೆ, ನೀನ್ ಮಧ್ಯದಲ್ಲಿ ಕೇಳ್ತಾ ಇದ್ದ. ಕೇಳಯ್ಯ, ಯಾವಾಗಲೂ ಈಗ ನಾನು ಮಾಡಿರೋದ, ನಾ ತನಿಖೆ ಮಾಡಿದ್ದೀನ, ಕಮಿಷನ್ ಮಾಡಿರೋದು ಮೈಕೆಲ್ ಕುನಾ ಅವರು ಕಮಿಷನ್ ಮಾಡಿರ್ತಕ್ಕಂಥದ್ದು. ಮೈಕೆಲ್ ಕುನಾ ಅವರು ಮಿಸ್ಅಪ್ರೋಪ್ರಿಯೇಷನ್ ಆಗಿದೆ ಅಂತ ವರದಿ ಕೊಟ್ಟಿದ್ದಾರೆ. ಅದನ್ನು ನಾವು ಎಕ್ಸಾಮಿನ್ ಮಾಡ್ತಾ ಇದ್ದೀವಿ, ಗೊತ್ತಾಯ್ತಾ? ಅದು ಎಕ್ಸಾಮಿನ್ ಮಾಡಿ ನಾವು ಎಸ್ ಐ ಟಿ ಮಾಡಬೇಕಾ ಮಾಡಬಾರ್ದ ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಎಸ್ ಐ ಟಿ ಮಾಡ್ತೀವಿ. ಆಮೇಲೆ
ಉಪಚುನಾವಣೆಗಳು
ಉಪಚುನಾವಣೆಗಳು ಇಪ್ಪತ್ತ್ಮೂರನೇ ತಾರೀಕು ಇದೆಲ್ಲ ಕೌಂಟಿಂಗ್ ಅಲ್ಲ, ನಾವು ಮೂರೂ ಕಡೆ ಗೆಲ್ತೀವಿ.
ಜಮೀರ್ ಅಹಮದ್ ಹೇಳಿಕೆ ಏನಾದ್ರು ಪರಿಣಾಮ ಬೀರ್ಬೋದಾ ಸರ್ ಚನ್ನಪಟ್ಟಣದಲ್ಲಿ?
ಚನ್ನಪಟ್ಟಣದಲ್ಲಿ ಜಮೀರ್ ಅಹಮದ್ ಅವರದ್ದು ಪರಿಣಾಮ
ಹೇಳ್ಬಾರ್ದಾಗಿತ್ತು. ಯಾರೇ ಅವ್ರು ಏನೇ ವಿಶ್ವಾಸ ಇರಲಿ, ಪ್ರೀತಿ ಇರಲಿ, ಸ್ನೇಹ ಇರಲಿ, ಹೇಳ್ಬಾರ್ದಾಗಿತ್ತು. ಹೇಳಿದ್ದಾರೆ, ಅವರು ಹೇಳಿದ್ದಾರೆ, ಕೊಚ್ಚೆಯವ್ರ ಕೈಲಿ ಅಂತ ಅವರು ಹೇಳಿದ್ದಾರೆ. ಆ
ಟೈರ್ ಪಂಚರ್ ಅಂಗಡಿ.
ಟೈರ್ ಪಂಚರ್ ಅಂಗಡಿ ಬಗ್ಗೆ.
ಅವರು ಹೇಳಿದಾರಲ್ಲ, ಸಿ ಇಬ್ಬರು ಹೇಳಿರೋದು ಸರಿನೇ, ಸರಿ ಇಲ್ಲ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.